ಎಲ್ಲರಿಗೂ ನನ್ನ ನಮಸ್ಕಾರಗಳು. Lesson based assessment L B ಆಧಾರಿತ ಘಟಕವಾರು ಕಿರು ಪರೀಕ್ಷೆ, ತರಗತಿ ಏಳನೇ, ವಿಷಯ ಗಣಿತ, ಅಂಕಗಳು ಇಪ್ಪತ್ತು. ಇಪ್ಪತ್ತು ಅಂಕಗಳಿಗಾಗಿ ನಾವೀಗ ಎಲ್ ಬಿ ಆಧಾರಿತವಾಗಿರ್ತಕ್ಕಂಥ ಪರಿಷ್ಕೃತವಾಗಿರ್ತಕ್ಕಂಥ ಒಂದು ಎಲ್ ಬಿ ಆಧಾರಿತ ಘಟಕವಾರು ಕಿರು ಪರೀಕ್ಷೆಯನ್ನು ತೆಗೆದುಕೊಳ್ಬೇಕಾಗಿದೆ. ಇಪ್ಪತ್ತು ಅಂಕಗಳಿಗಾಗಿ ನಾವು ಪ್ರಶ್ನೆ ಪತ್ರಿಕೆಯನ್ನು ತೆಗೆದುಕೊಳ್ಳ ಇದರಲ್ಲಿ ಹದಿನೈದು ಅಂಕಗಳು ಈ ಎಲ್ ಬಿ ಎದಲ್ಲಿ ಇರ್ತಕ್ಕಂಥ, ಐದು ಮರುಸಿಂಚನದಲ್ಲಿರುವಂತಹ ಪ್ರಶ್ನೆಗಳನ್ನ ತೆಗೆದುಕೊಂಡು ಇಪ್ಪತ್ತು ಅಂಕಗಳಿಗಾಗಿ ಪರೀಕ್ಷೆಗಳನ್ನ ತೆಗೆದುಕೊಳ್ಬೇಕಾಗಿದೆ. ನಾನು ಎಲ್ ಬಿ ಆಧಾರಿತವಾಗಿಟ್ಟುಕೊಂಡು, ಅಂದ್ರೆ ಎಲ್ ಬಿ ಎ ತೆಗೆದು ಎಲ್ ಬಿ ಎದಲ್ಲಿರುವಂತಹ ಪ್ರಶ್ನೆಗಳನ್ನು ತೆಗೆದುಕೊಂಡು ಘಟಕವಾರು ಕಿರು ಪರೀಕ್ಷೆಯನ್ನು ಇಪ್ಪತ್ತು ಅಂಕಗಳಿಗಾಗಿ ಮಾಡಿದ್ದೇನೆ. ಈ ಏಳನೇ ತರಗತಿಯ ಮೊದಲನೇ ಸೆಮಿಸ್ಟರ್ ಅಲ್ಲಿ ಬರುವಂತಹ ಎಲ್ಲಾ ಘಟಕಗಳು, ಆರು ಘಟಕಗಳ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯ ವಿಡಿಯೋವನ್ನ ಈ ಒಂದು ನಾವು ವಿಡಿಯೋದಲ್ಲಿ ಆ ಒಂದು ಆರು ಘಟಕಗಳ ಪ್ರಶ್ನೆ ಪತ್ರಿಕೆಯನ್ನ, ಅಂದ್ರೆ ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನ ಘಟಕವಾರು ನೋಡ್ತಾ ಹೋಗೋಣ. ಮತ್ತು ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಇದರ ಪಿ ಡಿ ಎಫ್ ಲಿಂಕ್ ಅನ್ನು ಕೂಡ ನಾನು ಕೊಟ್ಟಿರ್ತೇನೆ ಅಂತ ಹೇಳುತ್ತಾ, ಈಗ ಏಳನೇ ತರಗತಿ ಗಣಿತ ವಿಷಯದ ಇಪ್ಪತ್ತು ಅಂಕಗಳಿಗಾಗಿ ಎಲ್ ಬಿ ಆಧಾರಿತ ಘಟಕವಾರು ಕಿರು ಪರೀಕ್ಷೆ ಅಧ್ಯಾಯ ಒಂದು ಪೂರ್ಣಾಂಕಗಳು ಅನ್ನುವಂಥದ್ದು. ಇಲ್ಲಿ ಒಂದು ಅಂಕದ ಎರಡು ಪ್ರಶ್ನೆಗಳಿವೆ ಮತ್ತು ಇಲ್ಲಿ ಕೂಡ ಒಂದು ಅಂಕದ ಎರಡು ಪ್ರಶ್ನೆಗಳಿವೆ. ಹಾಗಾಗಿ ಮೊದಲನೇ ಪ್ರಶ್ನೆಯಲ್ಲಿ ಮೈನಸ್ ಇಂಟು ಸೊನ್ನೆ ಇದರ ಗುಣಲಬ್ಧ ನಾಲ್ಕು ಆಪ್ಷನ್ಗಳನ್ನು ಕೊಟ್ಟಿದ್ದಾರೆ. ಸೂಕ್ತವಾದ ಆಬ್ಜೆಕ್ಟಿವ್ ಟೈಪ್ಗಳನ್ನ ಸೂಕ್ತವಾದ ಉತ್ತರವನ್ನು ಆರಿಸಿ ಅದರ ಕ್ರಮಾಕ್ಷರದಲ್ಲಿ ಉತ್ತರವನ್ನು ಬರೀತಕ್ಕಂಥದ್ದು. ಎರಡನೇ ಪ್ರಶ್ನೆ ಸಂಕಲನ ಅನನ್ಯತಾಂಶ ಮತ್ತು ಗುಣಾಕಾರದ ಅನನ್ಯತಾಂಶಗಳ ಗುಣಲಬ್ಧ ಅಂತ ಕೇಳಿದ್ದಾರೆ. ಇಲ್ಲಿ ನಾಲ್ಕು ಉತ್ತರಗಳನ್ನು ಕೊಟ್ಟಿದ್ದಾರೆ. ಸೂಕ್ತವಾದ ಉತ್ತರವನ್ನು ಆಯ್ಕೆ ಮಾಡಿ ಬರೀತಕ್ಕಂಥದ್ದು. ಇನ್ನು ಪ್ರಶ್ನೆ ಎರಡು, ಅದರಲ್ಲಿ ಇಲ್ಲಿ ಕೂಡ ಒಂದು ಅಂಕದ ಎರಡು ಪ್ರಶ್ನೆ. ಮೂರನೇದು ಸಂಖ್ಯಾ ರೇಖೆಯ ಮೂಲ ಬಿಂದುವಿನ ಬಲಭಾಗದಲ್ಲಿರುವ ಸಂಖ್ಯೆಗಳು ಯಾವ ಸಂಖ್ಯೆಗಳು ಅಂತ ಬಿಟ್ಟ ಸ್ಥಳವನ್ನು ತುಂಬಬೇಕು. ನಾಲ್ಕನೇ ಸಂಕಲನದ ಅನನ್ಯತಾಂಶ ಎಷ್ಟು ಅಂತ ಉತ್ತರವನ್ನು ಬರೆಯಬೇಕು. ಇನ್ನು ಪ್ರಶ್ನೆ ಸಂಖ್ಯೆ ಮೂರು, ಎರಡು ಅಂಕದ ಮೂರು ಪ್ರಶ್ನೆಗಳಿಗೆ ಒಟ್ಟು ಆರು ಅಂಕಗಳು. ಐದನೇ ಪ್ರಶ್ನೆ ತ್ರೀ ಇಂಟು ಮೈನಸ್ ಫೋರ್ ಇದನ್ನು ಸಂಖ್ಯಾ ರೇಖೆಯಲ್ಲಿ ಪ್ರತಿನಿಧಿಸಿ. ಆರನೇ ರೇಖಾಳ ಖಾತೆಯಲ್ಲಿ ರೂಪಾಯಿ ಹತ್ತು ಸಾವಿರ ಹತ್ತು ಸಾವಿರ ಹಣವಿದ್ದು ಅದರಲ್ಲಿ ಅವಳು ಬಟ್ಟೆಗಾಗಿ ರೂಪಾಯಿ ಎರಡು ಸಾವಿರ, ದಿನಸಿಗಾಗಿ ನಾಲ್ಕು ಸಾವಿರ ಹಾಗೂ ಹಣ್ಣುಗಳ ಖರೀದಿಗೆ ರೂಪಾಯಿ ಐದುನೂರನ್ನು ಬಳಸಿದರೆ ಅವಳ ಖಾತೆಯಲ್ಲಿ ಉಳಿದ ಮೊತ್ತ ಎಷ್ಟು ಅಂತ ಲೆಕ್ಕಾಚಾರವನ್ನು ಮಾಡಬೇಕು. ಏಳನೇ ಸಂಕಲನ ಅನನ್ಯತಾಂಶ ಸೊನ್ನೆ ಎಂದು ತೋರಿಸಲು ಎರಡು ಉದಾಹರಣೆಗಳನ್ನು ಬರೆಯಿರಿ ಅಂತ. ಇನ್ನು ಪ್ರಶ್ನೆ ಸಂಖ್ಯೆ ನಾಲ್ಕು, ಮೂರು ಅಂಕದ ಎರಡು ಪ್ರಶ್ನೆ, ಒಟ್ಟು ಆರು ಅಂಕಗಳು. ಎಂಟನೇ ಗುಣಾಕಾರದಲ್ಲಿ ಪೂರ್ಣಾಂಕಗಳ ಸಹವರ್ತನೀಯತೆಯನ್ನು ಉದಾಹರಣೆ ಸಹಿತ ವಿವರಿಸಿ. ಒಂಬತ್ತನೇ A into B plus C is equal to A into B plus A into C ಎಂಬುದನ್ನು ಉದಾಹರಣೆ ಸಹಿತ ವಿವರಿಸಿ ಅಂತ. ಇನ್ನು ಪ್ರಶ್ನೆ ಸಂಖ್ಯೆ ಐದು, ನಾಲ್ಕು ಅಂಕದ ಒಂದು ಪ್ರಶ್ನೆ, ಒಟ್ಟು ನಾಲ್ಕು ಅಂಕಗಳು. ಹತ್ತನೇ ಪ್ರಶ್ನೆ, ಒಬ್ಬ ವಿದ್ಯಾರ್ಥಿ ಗಣಿತ ಪರೀಕ್ಷೆಯಲ್ಲಿ ನಲವತ್ತು ಪ್ರಶ್ನೆಗಳಲ್ಲಿ ಇಪ್ಪತ್ತು ಇಪ್ಪತ್ತೈದು ಪ್ರಶ್ನೆಗಳಿಗೆ ಸರಿ ಉತ್ತರ, ಹತ್ತು ಪ್ರಶ್ನೆ ಹತ್ತು ಪ್ರಶ್ನೆಗಳಿಗೆ ತಪ್ಪು ಉತ್ತರ, ಐದು ಪ್ರಶ್ನೆಗಳಿಗೆ ಯಾವ ಉತ್ತರವೂ ಬರೆದಿರುವುದಿಲ್ಲ. ಶಿಕ್ಷಕರು ಸರಿ ಉತ್ತರಗಳಿಗೆ ಪ್ಲಸ್ ಐದು, ತಪ್ಪು ಉತ್ತರಗಳಿಗೆ ಮೈನಸ್ ಮೂರು ಹಾಗೂ ಬರೆಯದ ಪ್ರಶ್ನೆಗಳಿಗೆ ಜೀರೋ ಅಂಕಗಳನ್ನು ನೀಡಿದ್ದಾರೆ. ಹಾಗಾದ್ರೆ ಆ ವಿದ್ಯಾರ್ಥಿ ಪಡೆದ ಅಂಕಗಳು ಎಷ್ಟು ಅಂತ ಲೆಕ್ಕಾಚಾರವನ್ನ ಮಾಡುವಂಥದ್ದು. ಇನ್ನ ಏಳನೇ ತರಗತಿ ಎರಡನೇ ಅಧ್ಯಾಯ ಭಿನ್ನರಾಶಿಗಳು ಮತ್ತು ದಶಮಾಂಶಗಳು ಈ ಘಟಕಕ್ಕೆ ಸಂಬಂಧಪಟ್ಟಿರುವಂತಹ ಇಪ್ಪತ್ತು ಅಂಕಗಳ ಪ್ರಶ್ನೆ ಪತ್ರಿಕೆಯನ್ನು ನೋಡೋಣ. ಮತ್ತೆ ಮೊದಲಿಗೆ ಎರಡು ಅಬ್ಜೆಕ್ಟಿವ್ ಟೈಪ್ ಇವೆ, ಎರಡು ಪ್ರಶ್ನೆಗಳು ಎರಡು ಅಂಕಗಳು. ಇಲ್ಲಿ ಚಿತ್ರದಲ್ಲಿ ಛಾಯೆಗೊಳಿಸಿದ ಭಾಗವನ್ನು ಭಿನ್ನರಾಶಿಯಲ್ಲಿ ಅಂದ್ರೆ ಇದನ್ನು ನೋಡಿ ಭಿನ್ನರಾಶಿಯಲ್ಲಿ ಈ ಕೆಳಗಿನ ಉತ್ತರಗಳಲ್ಲಿ ಆಯ್ಕೆ ಮಾಡಿ ಸೂಕ್ತವಾದ ಉತ್ತರವನ್ನು ಆಯ್ಕೆ ಮಾಡಿ ಬರೀತಕ್ಕಂಥದ್ದು. ಎರಡನೇದು ಒಂಬತ್ತು ಪಾಯಿಂಟ್ ನಾಲ್ಕು ಮೂರರಲ್ಲಿ ನಾಲ್ಕರ ಸ್ಥಾನ ಅಂತ ಕೇಳಿದರೆ ನಾಲ್ಕು ಉತ್ತರಗಳನ್ನು ಕೊಟ್ಟಿದ್ದಾರೆ, ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿ ಬರೀತಕ್ಕಂಥದ್ದು. ಪ್ರಶ್ನೆ ಎರಡು, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಬಿಟ್ಟ ಸ್ಥಳ ತುಂಬಿ ಒಂದು ಅಂಕದ ಎರಡು ಪ್ರಶ್ನೆ, ಒಟ್ಟು ಎರಡು ಅಂಕಗಳು. ದಶಮಾಂಶದಲ್ಲಿ ದಶ ಎಂದರೆ ಅಂತ. ಇನ್ನು ನಾಲ್ಕನೇ ಮಿಶ್ರ ಭಿನ್ನರಾಶಿಗೆ ಒಂದು ಉದಾಹರಣೆಯನ್ನ ಬರೆಯಿರಿ ಅಂತ. ಇನ್ನು ಪ್ರಶ್ನೆ ಸಂಖ್ಯೆ ಮೂರು, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಎರಡು ಅಂಕದ ಮೂರು ಪ್ರಶ್ನೆಗಳು, ಒಟ್ಟು ಆರು ಅಂಕ. ಮೂರು ಭಾಗಿಲೆ ನಾಲ್ಕು ಸೆಂಟಿಮೀಟರ್ ಉದ್ದ ಇರುವ ಚೌಕದ ಸುತ್ತಳತೆ ಕಂಡುಹಿಡ್ರಿ. ಆರನೇ ಜೀರೋ ಪಾಯಿಂಟ್ ಜೀರೋ ನೈನ್ ಅಥವಾ ಜೀರೋ ಪಾಯಿಂಟ್ ಒಂಬತ್ತು ಇವುಗಳಲ್ಲಿ ಯಾವುದು ದೊಡ್ಡದು ಅಂತ. ಏಳನೇ two divide by five into fifteen divide by eight ಅನ್ನು ಗುಣಿಸಿ ಕನಿಷ್ಠ ರೂಪಕ್ಕೆ ಪರಿವರ್ತಿಸಿ. ಇಲ್ಲಿ ಮೂರು ಅಂಕದ ಎರಡು ಪ್ರಶ್ನೆಗಳು ಆರು ಅಂಕ. ಪ್ರಶ್ನೆ ಸಂಖ್ಯೆ ನಾಲ್ಕರಲ್ಲಿ ಎಂಟನೇ ಪ್ರಶ್ನೆ, ಒಂದು ಆಯತಾಕಾರದ ತೋಟದ ಉದ್ದ ಐವತ್ತು ಅಡಿ, ಅಗಲ ಮೂವತ್ತು ಅಡಿ ಆದ್ರೆ ತೋಟದ ಸುತ್ತಳತೆ ಮತ್ತು ವಿಸ್ತೀರ್ಣ ಎರಡನ್ನ ಕಂಡುಹಿಡಿಯಬೇಕು. ಒಂಬತ್ತನೇ ಪ್ರಶ್ನೆ, ರೀಟಾ ಎರಡು ಕಿಲೋಗ್ರಾಂ ಐದ್ನೂರು ಗ್ರಾಂ ಸಕ್ಕರೆ, ಒಂದು ಕಿಲೋಗ್ರಾಂ ಎರಡ್ನೂರ ಐವತ್ತು ಗ್ರಾಂ ಬೆಲ್ಲ ಕೊಂಡಳು. ಗೀತಾ ಮೂರು ಕಿಲೋಗ್ರಾಂ ನಾಲ್ಕುನೂರು ಗ್ರಾಂ ಸಕ್ಕರೆ ಹಾಗೂ ಎರಡು ಕಿಲೋಗ್ರಾಂ ಐದ್ನೂರ ಐವತ್ತು ಗ್ರಾಂ ಬೆಲ್ಲ ಕೊಂಡಳು. ಯಾರು ಖರೀದಿಸಿದ ವಸ್ತುವಿನ ತೂಕ ಹೆಚ್ಚಿದೆ ಅಂತ ಲೆಕ್ಕಾಚಾರ ಮಾಡಿ ಹೇಳಬೇಕು. ಇನ್ನು ನಾಲ್ಕು ಅಂಕದ ಒಂದು ಪ್ರಶ್ನೆ, ಒಟ್ಟು ನಾಲ್ಕು ಅಂಕಗಳು. ಪ್ರಶ್ನೆ ಸಂಖ್ಯೆ ಐದು, ಹತ್ತನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ದಶಮಾಂಶ ರೂಪಕ್ಕೆ ಪರಿವರ್ತಿಸಿ ಏರಿಕೆ ಕ್ರಮದಲ್ಲಿ, ಅಂದ್ರೆ ಇವುಗಳನ್ನು ದಶಮಾಂಶ ರೂಪದಲ್ಲಿ ಬರೆದು ಏರಿಕೆ ಕ್ರಮದಲ್ಲಿ ಬರೆಯುವಂಥದ್ದು. ಇನ್ನು ಅಧ್ಯಾಯ ಮೂರು, ದತ್ತಾಂಶಗಳ ನಿರ್ವ ನಿರ್ವಹಣೆ, ಇಪ್ಪತ್ತು ಅಂಕಗಳ ಪ್ರಶ್ನೆ ಪತ್ರಿಕೆ, ತರಗತಿ ಏಳು, ವಿಷಯ ಗಣಿತ. ಮತ್ತೆ ಎರಡು ಆಬ್ಜೆಕ್ಟಿವ್ ಟೈಪ್ ಪ್ರಶ್ನೆಗಳಿವೆ. ಮೊದಲ ಏಳು ಸ್ವಾಭಾವಿಕ ಸಂಖ್ಯೆಗಳ ಸರಾಸರಿ ಅಂತ ಕೇಳಿದ್ದಾರೆ. ನಾಲ್ಕು ಉತ್ತರಗಳನ್ನು ಕೊಡಲಾಗಿದೆ. ಸೂಕ್ತವಾದ ಉತ್ತರವನ್ನು ಆಯ್ಕೆ ಮಾಡಿ ಕ್ರಮಾಕ್ಷರದೊಡನೆ ಬರೆಯುವಂಥದ್ದು. ಎರಡನೇದು, ಒಂದು ಗುಂಪಿನಲ್ಲಿ ಸಂಖ್ಯೆಗಳಲ್ಲಿನ ಹೆಚ್ಚು ಪುನರಾವರ್ತಿತ ಬೆಲೆ ಏನಾಗಿರುತ್ತೆ, ಏನನ್ನ ಕರಿತೀವಿ ಅಂದ್ರೆ ಮಧ್ಯಾಂಕ, ರೂಢಿ ಬೆಲೆ, ಸರಾಸರಿ, ವ್ಯಾಪ್ತಿ. ಸೂಕ್ತವಾದ ಉತ್ತರವನ್ನು ಆಯ್ಕೆ ಮಾಡಿ ಬರೀತಕ್ಕಂಥದ್ದು. ಪ್ರಶ್ನೆ ಸಂಖ್ಯೆ ಎರಡರಲ್ಲಿ ಎರಡು ಪ್ರಶ್ನೆಗಳಿದ್ದು ಪ್ರತಿಯೊಂದಕ್ಕೂ ಒಂದೊಂದು ಅಂಕ, ಒಟ್ಟು ಎರಡು ಅಂಕಗಳು. ಸ್ತಂಭಲೇಖವು ಡ್ಯಾಶ್ ಅಕ್ಷಗಳನ್ನು ಹೊಂದಿರುತ್ತದೆ. ವ್ಯಾಪ್ತಿಯು ಗರಿಷ್ಠ ಹಾಗೂ ಕನಿಷ್ಠ ವೀಕ್ಷಣೆಗಳ ಡ್ಯಾಶ್ ಆಗಿರುತ್ತದೆ ಅಂತಕ್ಕಂಥದ್ದು. ಇನ್ನು ಪ್ರಶ್ನೆ ಸಂಖ್ಯೆ ಮೂರು, ಇಲ್ಲಿ ಎರಡು ಅಂಕದ ಮೂರು ಪ್ರಶ್ನೆ, ಒಟ್ಟು ಆರು ಅಂಕಗಳು. ಐದನೇ ಪ್ರಶ್ನೆ, ಈ ದತ್ತಾಂಶದ ರೂಢಿ ಬೆಲೆ ಮತ್ತು ಮಧ್ಯಾಂಕವನ್ನು ಕಂಡುಹಿಡಿದು ದತ್ತಾಂಶಗಳನ್ನು ಕೊಡಲಾಗಿದೆ. ಹದಿಮೂರು, ಹದಿನಾಲ್ಕು, ಹತ್ತೊಂಬತ್ತು, ಹದಿನಾರು, ಹನ್ನೆರಡು, ಹದಿನೈದು, ಹದಿನೇಳು, ಹದಿನಾಲ್ಕು, ಹದಿನೆಂಟು. ಆರನೇದು, ಜನ್ಯ ಏಳನೇ ತರಗತಿಯಲ್ಲಿ ವಾರ್ಷಿಕ ಪರೀಕ್ಷೆಯಲ್ಲಿ ತೆಗೆದುಕೊಂಡ ಅಂಕಗಳನ್ನು ಗಮನಿಸಿ ಪ್ರಶ್ನೆಗಳಿಗೆ ಉತ್ತರಿಸಿ. ವಿಷಯ ಕೊಟ್ಟಿದ್ದಾರೆ ಇಲ್ಲಿ ಅಂಕ ಕನ್ನಡದಲ್ಲಿ ತೊಂಬತ್ತೇಳು, ಇಂಗ್ಲಿಷ್ ತೊಂಬತ್ತು, ಹಿಂದಿ ಹಿಂದಿ ಅರವತ್ತೊಂಬತ್ನಾಲ್ಕು, ಗಣಿತ ತೊಂಬತ್ತಾರು, ವಿಜ್ಞಾನ ತೊಂಬತ್ತೆರಡು, ಸಮಾಜ ವಿಜ್ಞಾನ ತೊಂಬತ್ತೊಂದು. ಪ್ರಶ್ನೆಗಳ ಅತಿ ಕಡಿಮೆ ಅಂಕ ಪಡೆದ ವಿಷಯ ಯಾವುದು? ಅತಿ ಕಡಿಮೆ ಅಂಕ ಪಡೆದ ವಿಷಯ ಯಾವುದು? ಅತಿ ಹೆಚ್ಚು, ಅತಿ ಕಡಿಮೆ, ಸಾರಿ, ಅತಿ ಹೆಚ್ಚು ಅಂಕ ಪಡೆದ ವಿಷಯ, ಅತಿ ಕಡಿಮೆ ಅಂಕ ಪಡೆದ ವಿಷಯ. ಇನ್ನು ಏಳನೇ ಪ್ರಶ್ನೆ, ಒಂದರಿಂದ ಹತ್ತರವರೆಗಿನ ಸಂಖ್ಯೆಗಳ ಸರಾಸರಿ ಮೌಲ್ಯವನ್ನ ಕಂಡುಹಿಡಿಯಿರಿ ಅಂತ ಪ್ರಶ್ನೆ ಇದೆ. ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ, ಇಲ್ಲಿ ಕೂಡ ಮೂರು ಅಂಕದ ಎರಡು ಪ್ರಶ್ನೆಗಳು, ಒಟ್ಟು ಆರು ಅಂಕಗಳಿವೆ. ಎಂಟನೇ ಪ್ರಶ್ನೆ, ಏಳನೇ ತರಗತಿ ವಿದ್ಯಾರ್ಥಿಗಳು ವಾರ್ಷಿಕ ಪರೀಕ್ಷೆಯಲ್ಲಿ ಕನ್ನಡ ವಿಷಯದಲ್ಲಿ ಗಳಿಸಿದ ಅಂಕಗಳು ಈ ರೀತಿ ಇವೆ: ತೊಂಬತ್ತು, ಎಪ್ಪತ್ತೆಂಟು, ಎಂಬತ್ತಾರು, ತೊಂಬತ್ತೆರಡು, ತೊಂಬತ್ನಾಲ್ಕು, ಎಂಬತ್ತೆರಡು, ತೊಂಬತ್ತಾರು, ಎಪ್ಪತ್ತು. ನೀಡಿರುವ ಅಂಕಗಳ ವ್ಯಾಪ್ತಿ, ಸರಾಸರಿ ಮತ್ತು ಮಧ್ಯಾಂಕಗಳನ್ನು ಕಂಡುಹಿಡಿಯಿರಿ. ಒಂಬತ್ತನೇ ಪ್ರಶ್ನೆ, ಮಾಲೀಕ್ ಕಂಪನಿಯ ಮಾಲೀಕನು ಐದು ವರ್ಷಗಳಲ್ಲಿ ಗಳಿಸಿದ ಲಾಭಾಂಶವು ಕೆಳಕಂಡಂತಿದೆ. ಅದನ್ನು ಕೋಟಿಗಳಲ್ಲಿ ಕೊಟ್ಟಿದ್ದಾರೆ. ಐದುನೂರ ಐವತ್ತು ಕೋಟಿ, ಏಳ್ನೂರ ಇಪ್ಪತ್ತು ಕೋಟಿ, ನಾಲ್ಕುನೂರ ಮೂವತ್ತು ಕೋಟಿ, ಆರುನೂರ ಎಂಬತ್ತು ಕೋಟಿ, ಎಂಟುನೂರ ಇಪ್ಪತ್ತು ಕೋಟಿ. ಇವುಗಳಿಗೆ ಐದು ವರ್ಷಗಳ ಸರಾಸರಿ ಕಂಡುಹಿಡಿಯಿರಿ, ಐದು ವರ್ಷಗಳ ವ್ಯಾಪ್ತಿ ಮತ್ತು ಮಧ್ಯಾಂಕವನ್ನ ಕಂಡುಹಿಡಿಯಿರಿ ಅಂತ. ಇನ್ನು ಪ್ರಶ್ನೆ ಸಂಖ್ಯೆ ಐದು, ನಾಲ್ಕು ಅಂಕದ ಒಂದು ಪ್ರಶ್ನೆ, ಒಟ್ಟು ನಾಲ್ಕು ಅಂಕಗಳು. ಹತ್ತನೇ ಪ್ರಶ್ನೆ, ಕರೀಂ ವಾರ್ಷಿಕ ಪರೀಕ್ಷೆಯಲ್ಲಿ ಪಡೆದ ಅಂಕಗಳು ಈ ಕೆಳಕಂಡಂತೆ. ಇದಕ್ಕೆ ಸ್ತಂಭ ನಕ್ಷೆಯನ್ನು ರಚಿಸಿ. ವಿಷಯಗಳು ಪಡೆದ ಅಂಕಗಳನ್ನು ಕೊಡಲಾಗಿದೆ ಇಲ್ಲಿ, ಇದಕ್ಕೆ ಸ್ತಂಭ ನಕ್ಷೆಯನ್ನು ರಚಿಸುವಂತದ್ದು. ಇನ್ನ ಅಧ್ಯಾಯ ನಾಲ್ಕು ಸರಳ ಸಮೀಕರಣಗಳು ಅಂತಕ್ಕಂಥದ್ದು ಘಟಕ ಏಳು, ತರಗತಿ ಏಳು, ಅಧ್ಯಾಯ ನಾಲ್ಕು. ಒಂದನೇ ಸಮೀಕರಣದಲ್ಲಿ ಸಮತೆಯ ಚಿಹ್ನೆಯನ್ನು ಸೂಚಿಸುವಂತದ್ದು ಒಂದು ಅಂಕದ ಎರಡು ಪ್ರಶ್ನೆ. ಎಕ್ಸ್ ಮೈನಸ್ ನಾಲ್ಕು is equal to ಐದು ಆದರೆ ಚರಾಕ್ಷರದ ಬೆಲೆಯನ್ನು ಕಂಡುಹಿಡಿದು ಉತ್ತರವನ್ನು ಆಯ್ಕೆ ಮಾಡಿ ಬರೀತಕ್ಕಂಥದ್ದು. ಪ್ರಶ್ನೆ ಎರಡು, ಒಂದು ಅಂಕದ ಎರಡು ಪ್ರಶ್ನೆ, ಒಟ್ಟು ಎರಡು ಅಂಕಗಳು. ನಾಲ್ಕು ಮೈನಸ್ ಎಕ್ಸ್ is equal to ಎರಡು ಈ ಸಮೀಕರಣದಲ್ಲಿ ಹೇಳಿಕೆ ರೂಪದಲ್ಲಿ ಬರೆಯಿರಿ. ನಾಲ್ಕನೇದು ಎ ಅನ್ನು ಎಂ ರಿಂದ ಭಾಗಿಸಿದಾಗ ಮೂವತ್ತು ಸಿಗುತ್ತೆ. ಈ ಹೇಳಿಕೆಯನ್ನು ಸಮೀಕರಣದಲ್ಲಿ ಬರೆಯಿರಿ. ಇನ್ನು ಮೂರನೇ ಪ್ರಶ್ನೆ, ಎರಡು ಅಂಕದ ಮೂರು ಪ್ರಶ್ನೆ, ಒಟ್ಟು ಆರು ಅಂಕಗಳಿವೆ. ಎಂಟು ಎಂ ಪ್ಲಸ್ ಹದಿನೈದು is equal to ನಲವತ್ತೊಂಬತ್ತು ಸಮೀಕರಣವನ್ನು ಬಿಡಿಸಿ. ಮೂರು ಸಮೀಕರಣಗಳನ್ನು ಬಿಡಿಸಿ ನೀವು. Three A divide by seven is equal to three ಸಮೀಕರಣ ಬಿಡಿಸಿ. ಆರು ಎಕ್ಸ್ ಮೈನಸ್ ಹದಿನೈದು is equal to ಹತ್ತೊಂಬತ್ತು ಸಮೀಕರಣವನ್ನು ಬಿಡಿಸಿ ಎಕ್ಸ್ ಬೆಲೆಯನ್ನ ಕಂಡುಹಿಡಿಯಿರಿ. ಇನ್ನು ಪ್ರಶ್ನೆ ಸಂಖ್ಯೆ ನಾಲ್ಕು, ಇಲ್ಲಿ ಮೂರು ಅಂಕದ ಎರಡು ಪ್ರಶ್ನೆ, ಒಟ್ಟು ಆರು ಅಂಕಗಳು. ರಾಮುವಿನ ತಂದೆಯ ವಯಸ್ಸು ಮಗನ ವಯಸ್ಸಿಗಿಂತ ಆರು ಪಟ್ಟು ಹೆಚ್ಚಾಗಿದೆ, ಆದರೆ ಅವರಿಬ್ಬರ ವಯಸ್ಸಿನ ಮೊತ್ತ ನಲವತ್ತೆರಡು, ಹಾಗಾದ್ರೆ ಅವರ ವಯಸ್ಸು ಎಷ್ಟು? ಒಂಬತ್ತನೇ ಪ್ರಶ್ನೆ, ಒಂದು ಸಂಖ್ಯೆಯ ಮೂರರಷ್ಟಕ್ಕೆ ಐದನ್ನು ಕೂಡಿದಾಗ ಹದಿನೇಳು ಬರುವುದು, ಆ ಸಂಖ್ಯೆಯನ್ನು ಕಂಡುಹಿಡಿಯಿರಿ ಅಂತ. ಇನ್ನು ನಾಲ್ಕು ಅಂಕದ ಒಂದು ಪ್ರಶ್ನೆ, ಒಟ್ಟು ನಾಲ್ಕು ಅಂಕಗಳು, ಪ್ರಶ್ನೆ ಸಂಖ್ಯೆ ಐದು. ಅದರಲ್ಲಿ ಹತ್ತನೇ ಪ್ರಶ್ನೆ, two into x plus four is equal to ಹನ್ನೆರಡು ಈ ಸಮೀಕರಣವನ್ನು ಬಿಡಿಸಿ ಉತ್ತರವನ್ನ ತಾಳೆ ನೋಡಿ ಅಂತ ಇದೆ ಪ್ರಶ್ನೆ. ಇನ್ನು ಐದನೇ ಪ್ರಶ್ನೆ, ರೇಖೆಗಳು ಮತ್ತು ಕೋನಗಳು ಅಂತ ಏಳನೇ ತರಗತಿ ಗಣಿತ ವಿಷಯ ಇಪ್ಪತ್ತು ಅಂಕಗಳಿಗಾಗಿ ಇರುವಂತಹ ಪ್ರಶ್ನೆ ಪತ್ರಿಕೆ. ಇಲ್ಲಿ ಕೊಟ್ಟಿರ್ತಕ್ಕಂಥ ಒಂದನೇ ಪ್ರಶ್ನೆ, ಈ ಚಿತ್ರವನ್ನ ಹೆಸರಿಸಿ ಇದನ್ನು ಏನ್ ಅಂತ ಕರಿತೀವಿ ಅಂತಕ್ಕಂಥದ್ದು ನಾಲ್ಕು ಆಪ್ಷನ್ಗಳನ್ನು ಕೊಟ್ಟಿದ್ದಾರೆ. ಎರಡನೇ, ಕೋನವನ್ನು ಸೂಚಿಸುವ ವಿಧಾನ ಇವುಗಳಲ್ಲಿ ಯಾವುದು ಸೂಕ್ತವಾದನ್ನು ಆಯ್ಕೆ ಮಾಡಿ ಉತ್ತರವನ್ನು ಬರೆಯುವಂಥದ್ದು. ಮತ್ತೆ ಒಂದು ಅಂಕದ ಎರಡು ಪ್ರಶ್ನೆ, ಎರಡನೇ ಪ್ರಶ್ನೆಯಲ್ಲಿ ರೇಖಾಖಂಡವನ್ನು ವ್ಯಾಖ್ಯಾನಿಸಿ, ಕಿರಣವನ್ನು ವ್ಯಾಖ್ಯಾನಿಸಿ, ಪ್ರತಿಯೊಂದಕ್ಕೂ ಒಂದೊಂದು ಅಂಕ.
ಇನ್ನು ಪ್ರತಿಯೊಂದಕ್ಕೂ ಎರಡೆರಡು ಅಂಕಗಳು. ಪ್ರಶ್ನೆ ಸಂಖ್ಯೆ ಮೂರು, ಎರಡು ಮೂರಲೆ ಆರು ಅಂಕಗಳು. ಅರವತ್ತೈದು ಡಿಗ್ರಿಯ ಪೂರಕ ಮತ್ತು ಪರಿಪೂರಕ ಕೋನಗಳನ್ನು ಕಂಡುಹಿಡಿರಿ. ಆರನೇ ಪ್ರಶ್ನೆ, ಎರಡು ಸಮಾಂತರ ರೇಖೆಗಳನ್ನು ಒಂದು ಛೇದಕ ರೇಖೆಯು ಕತ್ತರಿಸಿದಾಗ ಉಂಟಾಗುವ ಕೋನಗಳನ್ನು ಸೂಚಿಸುವ ಚಿತ್ರವನ್ನ ಬರೆಯಿರಿ. ಏಳನೇ, ಎರಡು ಪೂರಕ ಕೋನಗಳ ವ್ಯತ್ಯಾಸ ಇಪ್ಪತ್ತು ಡಿಗ್ರಿ ಆದರೆ ಆ ಎರಡು ಕೋನಗಳನ್ನು ಕಂಡುಹಿಡಿಯಿರಿ ಅಂತ ಏಳನೇ ಪ್ರಶ್ನೆ. ಇನ್ನು ಮೂರನೇ ಅಂಕ ಮೂರು ಅಂಕದ ಎರಡು ಪ್ರಶ್ನೆಗಳು, ಒಟ್ಟು ಆರು ಅಂಕ. ಶೃಂಗಾಭಿಮುಖ ಕೋನಗಳೆಂದರೇನು ವಿವರಿಸಿ. ಒಂಬತ್ತನೇ, ಪೂರಕ ಹಾಗೂ ಪರಿಪೂರಕ ಕೋನಗಳಿರುವ ವ್ಯತ್ಯಾಸವನ್ನು ಉದಾಹರಣೆ ಸಹಿತ ವಿವರಿಸಿ. ಇನ್ನು ನಾಲ್ಕು ಅಂಕದ ಒಂದು ಪ್ರಶ್ನೆ, ಒಟ್ಟು ನಾಲ್ಕು ಅಂಕಗಳು. ಪ್ರಶ್ನೆ ಐದು. ಇದರಲ್ಲಿ ಹತ್ತನೇ ಪ್ರಶ್ನೆ, ನೀಡಿರುವ ಚಿತ್ರದಲ್ಲಿ ಸೂಕ್ತ ಕಾರಣಗಳೊಂದಿಗೆ ಎಕ್ಸ್ ಮತ್ತು ವೈ ಬೆಲೆಯನ್ನು ಕಂಡುಹಿಡಿಯಿರಿ. ಎಕ್ಸ್ ಮತ್ತು ವೈ ಬೆಲೆಗಳನ್ನು ಸೂಕ್ತ ಕಾರಣಗಳೊಂದಿಗೆ ಬೆಲೆಯನ್ನು ಕಂಡುಹಿಡಿತಕ್ಕಂಥದ್ದು. ಇನ್ನು ಕೊನೆಯ ಘಟಕ ಅಧ್ಯಾಯ ಆರು, ತ್ರಿಭುಜ ಮತ್ತು ಅದರ ಗುಣಗಳು ಅಂತ. ಏಳನೇ ತರಗತಿ ಗಣಿತ ವಿಷಯ ಇಪ್ಪತ್ತು ಅಂಕಗಳಿಗಾಗಿ ಇರುವ ಪ್ರಶ್ನೆ ಪತ್ರಿಕೆ. ಎರಡು ಬಾಹುಗಳು ಸಮನಾಗಿರುವ ತ್ರಿಭುಜವನ್ನು ನಾಲ್ಕು ಆಪ್ಷನ್ಗಳನ್ನು ಕೊಡಲಾಗಿದೆ. ಸೂಕ್ತವಾದ ಉತ್ತರವನ್ನು ಆಯ್ಕೆ ಮಾಡಿ ಅದರ ಕ್ರಮಾಕ್ಷರದೊಡನೆ ಬರೆಯುವಂಥದ್ದು. ಎರಡನೇ ಪ್ರಶ್ನೆ, ಒಂದು ತ್ರಿಭುಜದ ಬಾಹ್ಯ ಕೋನವು ಮತ್ತೆ ನಾಲ್ಕು ಉತ್ತರಗಳನ್ನು ನೋಡಿ ಸೂಕ್ತವಾದ ಉತ್ತರವನ್ನು ಆಯ್ಕೆ ಮಾಡಿ ಕ್ರಮಾಕ್ಷರದೊಡನೆ ಬರೀತಕ್ಕಂಥ ಬಿಟ್ಟ ಸ್ಥಳ. ಪ್ರತಿಯೊಂದಕ್ಕೂ ಒಂದೊಂದು ಅಂಕ. ಸಮಬಾಹು ತ್ರಿಭುಜದ ಪ್ರತಿಯೊಂದು ಕೋನದ ಅಳತೆ ಡ್ಯಾಶ್. ಒಂದು ಕೋನದ ಅಳತೆ ತೊಂಬತ್ತು ಡಿಗ್ರಿ ಇರುವ ತ್ರಿಭುಜವನ್ನ ಎಂತಹ ತ್ರಿಭುಜ ಅಂತ ಕರಿತೀವಿ. ಇನ್ನು ಪ್ರಶ್ನೆ ಸಂಖ್ಯೆ ಮೂರು, ಎರಡು ಅಂಕದ ಮೂರು ಪ್ರಶ್ನೆಗಳು, ಒಟ್ಟು ಆರು ಅಂಕ. ಲಂಬ ಕೋನ ತ್ರಿಭುಜ ಹಾಗೂ ಲಘು ಕೋನ ತ್ರಿಭುಜಗಳಿರುವ ವ್ಯತ್ಯಾಸ ತಿಳಿಸಿ. ಆರನೇ ಪ್ರಶ್ನೆ, ಈ ಚಿತ್ರದಲ್ಲಿ ಎಕ್ಸ್ ಮತ್ತು ವೈ ನ ಅಳತೆಯನ್ನ ಕಂಡುಹಿಡಿಯಬೇಕು. ಚಿತ್ರ ಇಲ್ಲಿದೆ. ಏಳನೇ, ಪೈಥಾಗೊರಸನ ಪ್ರಮೇಯದಂತೆ ಕೆ ಎಂ ಬಾಹುವಿನ ಅಳತೆಯನ್ನು ತಿಳಿಸಿ. ಚಿತ್ರ ಕೊಟ್ಟಿದ್ದಾರೆ. ಇಲ್ಲಿ ಕೆ ಎಂ ಬಾಹುವಿನ ಅಳತೆ ಎಷ್ಟು ಅಂತಕ್ಕಂಥ, ಇದು ಎಂ ಬಾಹು ಇದೆ, ಕೆ ಎಂ ಬಾಹು ಇದರ ಅಳತೆ ಎಷ್ಟು ಅಂತ. ಇನ್ನು ಪ್ರಶ್ನೆ ಸಂಖ್ಯೆ ನಾಲ್ಕು, ಮೂರು ಅಂಕದ ಎರಡು ಪ್ರಶ್ನೆ, ಒಟ್ಟು ಆರು ಅಂಕಗಳು. ಕೋನಗಳ ಆಧಾರದಲ್ಲಿ ತ್ರಿಭುಜದ ವಿಧಗಳಾವು, ಬಾಹುಗಳ ಆಧಾರದಲ್ಲಿ ತ್ರಿಭುಜಗಳ ವಿಧಗಳಾವು ಅಂತ ಬರೀಬೇಕು. ಇನ್ನು ಪ್ರಶ್ನೆ ಸಂಖ್ಯೆ ಐದು, ನಾಲ್ಕು ಅಂಕದ ಒಂದು ಪ್ರಶ್ನೆ, ಒಟ್ಟು ನಾಲ್ಕು ಅಂಕಗಳು. ಲಂಬಕೋನ ತ್ರಿಭುಜದಲ್ಲಿ ಪೈಥಾಗೊರಸನ ಪ್ರಮೇಯವನ್ನ ವಿವರಿಸಿ ಅಂತಿದೆ. ಆತ್ಮೀಯರೇ, ಈ ರೀತಿಯಾಗಿ ಆರರಿಂದ ಹತ್ತನೇ ತರಗತಿಯವರೆಗಿನ ಗಣಿತ ಮತ್ತು ವಿಜ್ಞಾನ ವಿಷಯಕ್ಕೆ ಸಂಬಂಧಪಟ್ಟಿರುವಂತಹ ಈ ಒಂದು ಎಲ್ ಬಿ ಆಧಾರಿತ ಘಟಕವಾರು ಕಿರು ಪರೀಕ್ಷೆಗಳ ಮೊದಲನೇ ಸೆಮಿಸ್ಟರ್ನ ಕಂಪ್ಲೀಟ್ ಇರುವಂತಹ ಪ್ರಶ್ನೆ ಘಟಕಗಳ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳುತ್ತಾ ಈ ವಿಡಿಯೋ ನೋಡಿರುವ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.